ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನೀವು ಲೈಕ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು, ಡೈಲಿ ವಿಡಿಯೋ ಹಾಕಬೇಕು. ತುಂಬ ಜನ daily vlog ಹಾಕಿ ಅಂತ ಕೂಡ ಕೇಳಿದ್ದೀರಾ. daily vlog ಹಾಕಬೇಕು ಅಂದರೆ ಒಂದು ಲೈಕ್ ಬೇಕೇ ಬೇಕಲ್ಲ, ಲೈಕ್ ಕೊಟ್ಟಿದ್ದೀರಾ ಅಂದ್ಕೊಂಡು ಇವತ್ತು ಕಾರ್ತಿಕ್ ಸೋಮವಾರ ಆಗಿದೆ. ಅಡುಗೆ ಮಾಡಿಟ್ಬಿಟ್ಟಿದ್ದೀನಿ, ಸಾಂಬಾರೆಲ್ಲ ರೆಡಿ ಇದೆ, ತರಕಾರಿ ಸಾರು ಮಾಡಿದ್ದೀನಿ. ಅದರ ರೆಸಿಪಿ ಯಾವಾಗಲೂ ತೋರಿಸೋದು ಬೇಡ, ಬರೀ ಬೇಳೆ ಸಾಂಬಾರು ರೆಸಿಪಿನೇ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ನಾನು ಅದನ್ನು ತೋರಿಸ್ಲಿಲ್ಲ. ಇನ್ನು ದೇವ್ರ ಸಾಮಾನೆಲ್ಲ ತೊಳಿಬೇಕು, ದೇವ್ರ ಮನೆ ಕ್ಲೀನ್ ಮಾಡಬೇಕು. 5 ಗಂಟೆಗೆ ಎದ್ರೂ ಕೆಲಸ ಇನ್ನೂ ಮುಗ್ದಿಲ್ಲ. ನಾನು ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ, ಮಕ್ಕಳು ಮಲಗಿದ್ದಾರೆ ಇನ್ನು. ಅವರೆದ್ದು ಅವ್ರು ಫ್ರೆಶ್ ಅಪ್ ಆಗಬೇಕು. ಇವತ್ತು ತಿಂಡಿ ಬಂದುಬಿಟ್ಟು ಅಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಹಿಂದಿನ ದಿನವೇ ಏನೇನೋ ಅಂದ್ಕೊಂಡೆ. ಇವತ್ತು ಮಕ್ಕಳಿಗೆ ಬಾಕ್ಸ್ ಇಲ್ವಂತೆ, ಇವತ್ತು ಸ್ಕೂಲಲ್ಲಿ ಪೂಜೆ ಇರೋ ಕಾರಣಕ್ಕೆ ಊಟ ಸ್ಕೂಲಲ್ಲೇ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಬಾಕ್ಸ್ ಇಲ್ಲ ಅಂತ ಕೂಡ ಹೇಳಿದ್ರು. ಇಲ್ಲಿ ತಿನ್ನೋದಕ್ಕಲ್ವ ಅಕ್ಕಿ ಉಪ್ಪಿಟ್ಟಾದರೆ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದು, ತಿಂದಿದ್ದೀನಿ ಬಟ್ ಮಾಡಿಲ್ಲ ಯಾವತ್ತೂ, ಬೇರೆ ಯಾರನ್ನ ಮಾಡಿಕೊಟ್ಟಿದ್ದು ತಿಂದಿದ್ದೆ. ಅದಕ್ಕೆ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಬಾಕ್ಸ್ಗಾಗಿದ್ದರೆ ಈ ಥರ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಾ ಇರಲಿಲ್ಲ, ಮನೆಯಲ್ಲಿ ತಿನ್ನೋದಕ್ಕಲ್ವಾ, ಅದಕ್ಕೋಸ್ಕರ ಟ್ರೈ ಮಾಡೋಣ. ಮತ್ತು ಸಾಂಬಾರು ಇದೆ, ಅಕಸ್ಮಾತ್ ಅದೇನನ್ನ ಚೆನ್ನಾಗಿ ಬಂದಿಲ್ಲ ಅಂದರೆ ಸಾಂಬಾರಲ್ಲಿ ಅಡ್ಜಸ್ಟ್ ಮಾಡಿಬಿಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ಈಗ ಪೂಜೆ ಕೂಡ ಮಾಡ್ಕೊಬೇಕು. ಫಸ್ಟ್ ತಿಂಡಿ ಮುಗಿಸ್ಕೊಂಬಿಡೋಣ. ಫಸ್ಟ್ ತಿಂಡಿ ಎಲ್ಲ ಮಾಡಿಟ್ಕೊಂಬಿಟ್ರೆ ಆಯಿತು. ಟೈಮ್ ಆಗಲೇ 7 ಗಂಟೆ 7:15 ಆಗಿದೆ. ಸರಿ, ಇನ್ನೂ ರಂಗೋಲಿ ಹಾಕಿಲ್ಲ, ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟಿಲ್ಲ. ಇವತ್ತೇನೋ ಗೊತ್ತಿಲ್ಲ, ಎಷ್ಟು ಬೇಗ ಇದ್ರೂ ಕೆಲಸ ಮಾತ್ರ ಮುಗಿತಾನೇ ಇಲ್ಲ. ಅದೇ ಕ್ಲೀನಿಂಗ್ದೇ ಟೈಮ್ ಹಿಡ್ದಿರಬೇಕು ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಯಾವ ಥರ ಪೂಜೆ ಮಾಡ್ತೀನಿ, ಇವತ್ತು ಅಕ್ಕಿ ಉಪ್ಪಿಟ್ಟು ಯಾವ ಥರ ಮಾಡ್ತೀನಿ, ಇವತ್ತಿನ ದಿನ ಯಾವ ಥರ ಹೋಗುತ್ತೆ ಅಂತ ನೋಡೋಣ ಬನ್ನಿ.
ಇವತ್ತು ಕೊನೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ.
ಪೂರ್ತಿ ಎಲ್ಲ ಮನೆ ಕ್ಲೀನ್ ಆಗಿದೆ.
ಆದರೂ ಇವತ್ತು ಸ್ವಲ್ಪ ಡಿಲೇ ಆಗ್ತಾ ಇದೆ. ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ತಿಂಡಿ ಮಾಡ್ಕೊಳ್ಬೇಕು. ಬಟ್ಟೆ ವಾಶ್ ಮಾಡಿಟ್ಟಿದ್ದೀನಿ, ಇನ್ನು ಒಣಗಾಕಬೇಕು. ಆಂಟಿ ಬಂದು ಒಣಗಾಕ್ತಾರೆ, ಅದಕ್ಕೋಸ್ಕರ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಮನೆ ಪೂರ್ತಿ ನೋಡಿ ಈ ಥರ ರೆಡಿ ಮಾಡಿಟ್ಟಿದ್ದೀನಿ. ಆಂಟಿ ಬಂದು ಕಸ ಗುಡಿಸಿ ಮನೆ ಒರೆಸೋದಷ್ಟೇ. ಫಿಶ್ ಟ್ಯಾಂಕು ಕೂಡ ಸ್ವಲ್ಪ ಗಲೀಜಾಗಿದೆ. ನಾನು ಇಷ್ಟು ಗಲೀಜಾಗೋವರೆಗೂ ಇಟ್ಕೊಳ್ಳಲ್ಲ, ಆದ್ರೂ ಈಗ ಸ್ವಲ್ಪ ಮೇಲಿಟ್ಟಿರೋ ಕಾರಣಕ್ಕೆ ನಿಧಾನಕ್ಕೆ ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ವಾಶ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ವಾಶ್ ಮಾಡುವಾಗ ನಿಮಗೂ ಶೇರ್ ಮಾಡ್ತೀನಿ ನಾನು ಯಾವ ಥರ ಫಿಶ್ ಟ್ಯಾಂಕ್ ಎಲ್ಲ ವಾಶ್ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಈಗ ಅಡುಗೆ ಮನೆಗೆ ಬಂದೆ. ಫುಲ್ಲೆಲ್ಲ ಕಿಟಕಿ ಎಲ್ಲ ಇನ್ನೂ ಓಪನೇ ಮಾಡಿಲ್ಲ, ಹಂಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈ ಕಡೆ ಹಾಲು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಕಾಫಿ ಏನನ್ನ ಆಂಟಿ ಏನನ್ನ ಬೇಗ ಬಂದರೆ ಮಾಡಿಕೊಡೋಣ ಅಂದ್ಬಿಟ್ಟು ಈಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಇವತ್ತು ಹೇಳಿದ್ನೆಲ್ಲ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಅಂತ, ಅಕ್ಕಿ ಉಪ್ಪಿಟ್ಟು. ಇದು ಆಂಟಿ ಬರ್ತಾರಲ್ಲ ನಮ್ಮ ಮನೆ ಕ್ಲೀನ್ ಮಾಡೋದಕ್ಕೆ, ಆ ಆಂಟಿ ನನಗೆ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ, ನಾರ್ಮಲ್ ರೈಸಲ್ಲೇ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ತೆಂಗಿನಕಾಯಿನ ಫಸ್ಟ್ ಒಡೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಜನ ಜಾಸ್ತಿ ಇದ್ದರೆ ನೀವು ಒಂದು ಹೋಳು ಬೇಕಾದರೂ ತುರಿದಿಟ್ಕೊಳ್ಬೋದು. ಹಾಗೆಯೇ ಆ ಕಾಯೆಲ್ಲ ತುರಿದ ನಂತರ ಇದನ್ನೆಲ್ಲ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು, ಸಿಂಪಲ್ ರೆಸಿಪಿ, ತುಂಬ ಈಸಿ ಮಾಡ್ಕೊಳ್ಬೋದು. ಏನಾನ ಹೊರಗಡೆ ಹೋಗ್ತಾ ಇದ್ದೀವಿ, ಇಲ್ಲಾಂದರೆ ಎಮರ್ಜೆನ್ಸಿಗೆ ಏನಾನ ತಿಂಡಿ ಮಾಡಬೇಕು, ಇಲ್ಲ ಒನ್ ಟೈಮ್ ರೆಸಿಪಿ ಆದ್ರೂ ಇದು ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ಗೆ ಅಂದ್ಕೊಂಡೆ ಯಾವ ಥರ ಬರುತ್ತೋ ಅಂತ, ಬಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಿಜ ತುಂಬ ತುಂಬ ಟೇಸ್ಟಿಯಾಗಿತ್ತು. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸು ಇಲ್ಲ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ. ಟೊಮೆಟೊ ನಾನು 2 ತೊಗೊಂಡಿದ್ದೆ, ಒಂದಾದರೆ ಸಾಕು. ನಾನು ಕರೆಕ್ಟಾಗಿ ಒಂದು 6 ಜನಕ್ಕೆ ಮಾಡ್ತಾಯಿದ್ದೀನಿ. ಈಗ ಮೊದಲನೇದಾಗಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಬೇಕು ಅಂದರೆ ಕಡಲೆಬೇಳೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಕೆಲವ್ರಿಗೆ ಈ ಮೆತ್ತ ಮೆತ್ತಗಿದ್ರೆ ಕಡಲೆಬೇಳೆ ಇಷ್ಟ ಆಗಲ್ಲ, ಯಾಕಂದರೆ ಕುಕ್ಕರಲ್ಲಿ ಕೂಗಿಸ್ತೀವಲ್ಲ, ಅದಕ್ಕೋಸ್ಕರ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಇದಕ್ಕೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅನ್ನೋರು ಇದಕ್ಕೆ ಅಚ್ಕಾರದ ಪುಡಿ ಕೂಡ ಹಾಕೊಬೋದು, ಇಲ್ಲ ಅರ್ಧ ಅದು ಅರ್ಧ ಇದು ಬೇಕಾದರೂ ಹಾಕೊಬೋದು. ಅಂದರೆ ಅರ್ಧ ಮೆಣಸಿನ್ಕಾಯಿ ಅರ್ಧ ಅಚ್ಕಾರದ ಪುಡಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಹಾಗೆ ಈಗ ತುರಿದಿಟ್ಟಿರುವ ತೆಂಗಿನಕಾಯಿನೂ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ಈಗ ಇದಕ್ಕೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು 2 ಲೋಟ ತೊಗೊಂಡಿದ್ದೀನಿ. ಇದಕ್ಕೆ 2 ಲೋಟಗೆ ಒಂದು 4 ಲೋಟದಷ್ಟು ನೀರು ಹಾಕ್ಕೊಂಡು ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ತುಂಬ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು. ಯಾಕಂದರೆ ಕಾಯಿನ ನಮ್ಮ ಮನೇಲಿ ತಿನ್ನಲ್ಲ ಅಂತ ನಿಮ್ಗೆ ಹೇಳಿದ್ದೆ. ಈ ಥರ ಬೇಯಿಸ್ಕೊಟ್ಟಿರೋದ್ರಿಂದ ಈಸಿಯಾಗಿ ಕೂಡ ತಿಂದರು. ಇದು ಕೂಗೋಷ್ಟರಲ್ಲಿ ಸರಿ ಇವತ್ತು ನಾನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು ನಾನು ಯಾವ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಅಂತ. ಆದ್ರೂ ಇವತ್ತು ತುಂಬ ದಿನವೇ ಆಗಿತ್ತು ನಾನು ಈ ಜ್ಯೂಸ್ ರೆಸಿಪಿ ತೋರಿಸಿ ಅಂದ್ಬಿಟ್ಟು. ಇದಂತೂ ನಾನು 30 ದಿನಗಳಿಂದ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ಕಿನ್ನು ಮತ್ತು ಏರು ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಕೂದಲು ತುಂಬ ಉದುರುತ್ತಾ ಇತ್ತು, ತುಂಬ ತಡೆದಿದೆ, ಅಂದರೆ ಕೂದಲು ಉದುರೋದು ತುಂಬ ನಿಂತಿದೆ. ಇವಾಗ ಇದು ಕ್ಯಾರೆಟು, ಬೀಟ್ರೋಟು ಮತ್ತು ನಿಂಬೆಹಣ್ಣು ಜ್ಯೂಸು ಇಷ್ಟು ಹಾಕ್ಕೊಂಡು ಇದಕ್ಕೆ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ತುಂಬ ಲೆಂತಿ ಆಗೋಗುತ್ತೆ ಅಂತ ಅದನ್ನೆಲ್ಲ ತೋರ್ಸೋಕ್ಕೋಗಲಿಲ್ಲ, ಯಾಕಂದರೆ ಹಿಂದಿನ ವಿಡಿಯೋದಲ್ಲಿ ನೋಡೇ ಇದ್ದೀರಾ ಈ ಜ್ಯೂಸ್ ರೆಸಿಪಿ ಅಂತ. ತುಂಬ ತಲೆ ಕಟ್ಟಿ 1 ಅವರ್ ಮೇಲೆ ಆಗೋಗ್ಬಿಟ್ಟು ಸ್ನಾನ ಮಾಡಿಕೊಂಡು, ಅದಕ್ಕೆ ಈಗ ಚೆನ್ನಾಗಿ ತಲೆ ಒಣಗಿಸ್ಕೊಂಬಿಡೋಣ.
ಬಿಸಿಲು ಕೂಡ ಬರ್ತಾ ಇದೆ ಅಂದ್ಬಿಟ್ಟು ಈಗ ತಲೆ ಎಲ್ಲ ಒಣಗಿಸ್ಕೊಂಡು ಇವಾಗ ಜ್ಯೂಸ್ ಕುಡಿತಾ ಇದ್ದೀನಿ. ಟೈಮ್ ಬಂದಾಗಲೇ 8 ಗಂಟೆ ಆಗಿದೆ. ಹುಡುಗರು ರೆಡಿ ಆಗೋಕ್ಕೆ ಹೊರಟರು ಒಬ್ಬೊಬ್ಬರೇ. ಈಗ ಒಂದು 10 ನಿಮಿಷ ಕೂತ್ಕೊಳ್ಳೋಣ ಜ್ಯೂಸ್ ಕುಡ್ಕೊಂಡು ಅಂತ ಕೂತ್ಕೊಂಡೆ. ಒಂದೇ ಸಮ ಕೆಲಸ ಮಾಡಿ ನನಗೂ ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಇನ್ನು ಯಾವಾಗಪ್ಪ ಮನೆ ಕೆಲಸ ಮುಗಿಸ್ತೀನಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಈ ಕಡೆ ಕುಕ್ಕರು ಕೂಡ ಕೂಗ್ತು ಒಂದೆರಡು ವಿಷಲ್ಲು. ತುಂಬ ಕಲರ್ಫುಲ್ಲಾಗಿತ್ತು. ಅಕಸ್ಮಾತ್ ನಿಮಗೆ ವೈಟ್ ಕಲರ್ ಇಷ್ಟ ಇಲ್ಲ ಅಂದರೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ರೆಡ್ ಕಲರ್ ಥರ ಇರುತ್ತೆ. ಇದನ್ನು ನನಗೆ ಯಾವ ಥರ ಅನ್ನಿಸ್ತು ಅಂದರೆ ಟೇಸ್ಟು, ನಾವು ಚಿಕ್ಕ ವಯಸ್ಸಲ್ಲಿ ಅಂಗನವಾಡಿಗೆ ಹೋಗುವಾಗ ಇದು ಅಲ್ಲಿ ಅನ್ನ ಕೊಡ್ತಾಯಿದ್ರು, ಒಂಥರ ತೆಂಗಿನಕಾಯಿ ಅನ್ನ ಅಂತ, ಆ ಥರ ಟೇಸ್ಟ್ ಅನ್ನಿಸ್ತು. ತುಂಬ ಚೆನ್ನಾಗಿತ್ತು. ಇದಕ್ಕೆ ಸೈಡ್ಸಾಗಿ ಏನು ಬೇಡ, ಚಟ್ನಿ ಮೊಸರು ಏನು ಬೇಡ, ಹಾಗೆ ಕೂಡ ತಿನ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಆಯಿತು, ಹುಡುಗರು ಸ್ಕೂಲ್ಗೆ ಹೋದರು, ನನ್ನ ಹಸ್ಬೆಂಡ್ ಕೂಡ ಬಂದರು ಕ್ರಿಕೆಟಿಂದ. ಸರಿ ಅವ್ರಿಗೆ ಟೀ ಮಾಡೋಣ ಅಂತ ಟೀ ಕೂಡ ಇಟ್ಟಿದ್ದಾಯಿತು. ಆಂಟಿ ಎಲ್ಲ ಬಂದಿದ್ದಾರೆ ಆಲ್ರೆಡಿ, ಅವ್ರಿಗೆಲ್ಲನೂ ಟೀ ಮಾಡಿಬಿಡೋಣ ಅಂತ ಇಟ್ಟೆ. ಅಷ್ಟರಲ್ಲಿ ಈ ಕಡೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ಆಂಟಿ ಬಂದು ರೆಡಿ ಮಾಡೋ ಅಷ್ಟರಲ್ಲಿ ಮನೆಯೆಲ್ಲ ನಾನು ಈ ಕಡೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕೊನೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ದೇವ್ರ ಮನೆ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋಣ. ಆಗಲೇ ಒಂದು ವಾರದ ಮೇಲೇ ಆಗೋಗ್ಬಿಟ್ಟಿತ್ತು ದೇವ್ರ ಸಾಮಾನು ತೊಳೆದು. ನಾನು ವಾರ ವಾರನೂ ತೊಳಿತಾ ಇದ್ದೆ. ಲಾಸ್ಟ್ ವೀಕು ಏನಕ್ಕೋ ತೊಳೆದಿರಲಿಲ್ಲ, ಅದು ಏನು ಕಾರಣ ಅಂತಲೇ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನ. ಇಲ್ಲ ಪೂಜೆ ಮಾಡ್ತಾನೇ ಇದ್ದೆ, ಆದರೂ ಯಾಕೆ ತೊಳೆದಿಲ್ಲ ಅಂತ ನೆನಪೇ ಆಗ್ತಾಯಿಲ್ಲ ಎಷ್ಟು ಸಲ ನೆನೆಸ್ಕೊಂಡ್ರು. ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ದೇವ್ರ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ನಮ್ಮ ಮನೆ ದೇವ್ರ ಮನೆ ಬಂದು ವೈಟ್ ಕಲರ್ ಇರೋದಕ್ಕೆ ತುಂಬ ಓಡಾಡಿ ತುಂಬ ಪೂಜೆ ಎಲ್ಲ ಮಾಡಿರ್ತೀವಲ್ಲ, ಸ್ವಲ್ಪ ವೈಟ್ ಹೋಗ್ಬಿಟ್ಟು ಸ್ವಲ್ಪ ಕಲರ್ ಡಿಮ್ ಆಗೋಗ್ಬಿಟ್ಟಿತ್ತು. ಏನಾಗಿದೆ ಅಂತ ನಾನು ತುಂಬ ನೋಡ್ತಾನೆ ಇದ್ದೆ. ಸರಿ ನಾರೆಲ್ಲ ತೊಗೊಂಡು ಉಜ್ಜಿದೆ, ಏನು ಹಾಕಿದ್ರು ವೈಟ್ ಆಗ್ತಾನೆ ಇರಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಆವಾಗ ನೆನಪಿಗೆ ಬಂತು, ಸರಿ ಹಾರ್ಪಿಕ್ ಹಾಕಿ ಒಂದ್ಸಲ ತೊಳೆದು ನೋಡೋಣ ಕ್ಲೀನಾಗಿ ಹೋಗುತ್ತಾ ಅಂತ. ಫಸ್ಟ್ ಒಂದ್ಸಲ ಟ್ರಯಲ್ ಮಾಡಿದೆ, ಯಾಕಂದರೆ ಟೈಲ್ಸ್ ಅಲ್ವಾ, ಏನಾನ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅಂತ. ಬಟ್ ಹಾರ್ಪಿಕ್ಕೆಲ್ಲ ಹಾಕಿದ್ಮೇಲೆ ದೇವ್ರ ಮನೆ ಪಳ ಪಳ ಅನ್ನೋಕೆ ಸ್ಟಾರ್ಟ್ ಆಯಿತು, ಫುಲ್ಲು ವೈಟ್ ಕಲರ್ ಆಗೋಯ್ತು. ಪ್ರತಿದಿನ ಪೂಜೆ ಮಾಡೋದ್ರಿಂದ ಈ ದೇವ್ರ ಮನೆ ಎಲ್ಲ ಈ ಥರ ಒಂಥರ ಡಲ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಹಾರ್ಪಿಕ್ ಹಾಕಿ ಕ್ಲೀನಾಗಿ ತೊಳ್ಕೊಂಡೆ. ಇದ್ರ ಬದಲು ವೈಟ್ ಹಾರ್ಪಿಕ್ಕು ಸಿಗುತ್ತೆ, ಅದಂತೂ ಇನ್ನೂ ಪವರಾಗಿ ಕ್ಲೀನಾಗಿ ತೊಳ್ಕೊಂಬಿಡ್ಬೋದು, ಇನ್ನೂ ಪವರ್ಫುಲ್ ಅದು. ಬಟ್ ನಮ್ಮ ಮನೇಲಿ ಖಾಲಿ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ನಾನೀಗ ಇದೇ ಬ್ಲೂ ಕಲರ್ ಹಾಕಿ ತೊಳಿತಾ ಇದ್ದೀನಿ. ಅಂದ್ಬಿಟ್ಟು ನೀವು ಅನ್ಕೊಬೋದು ಬಾತ್ರೂಮಲ್ಲಿರೋ ತಗೊಂಡು ಬಂದು ತೊಳಿತಾ ಇದ್ದೀರಾ ಅಂತ. ನಾನು ಹೊಸ ಬಾಟ್ಲೆ ಓಪನ್ ಮಾಡಿದ್ದು, ಹೊಸ ಬಾಟ್ಲೆ ತೊಗೊಂಡು ಇವಾಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೂ ದೇವ್ರ ಮನೆಯಲ್ಲಿ ಏನೂ ಗಲೀಜಿಲ್ಲ ಅಂದ್ಕೊಳ್ತೀವಿ ಪ್ರತಿದಿನ ಒರೆಸೋದ್ರಿಂದ. ಎಷ್ಟು ಗಲೀಜಿತ್ತು ಅಂದರೆ ಆ ಬ್ಲೂ ಕಲರ್ ಹೋಗ್ಬಿಟ್ಟು ಗ್ರೀನ್ ಕಲರೇ ಆಗೋಗ್ಬಿಟ್ಟಿತ್ತು. ಈಗ ನೋಡಿ ದೇವ್ರ ಮನೆ ಪೂರ್ತಿ ಪಳಪಳ ಅಂತು. ನನಗಂತೂ ದೇವ್ರ ಮನೆ ನೋಡೋಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈಗ ದೇವ್ರ ಸಾಮಾನೆಲ್ಲ ತೊಳೆದಿದ್ದು ಆಯಿತು, ಫೋಟೋಗಳಿಗೆಲ್ಲ ಅರಿಶಿನ ಕುಂಕುಮ ಕೂಡ ಇಟ್ಟಿದ್ದಾಯಿತು. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಸರಿ ಇಷ್ಟೆಲ್ಲ ಆದಮೇಲೆ ನನ್ನ ಫ್ರೆಂಡ್ ಕೂಡ ಬಂದರು. ಪೂಜೆ ಎಲ್ಲ ಆದಮೇಲೆ ಅವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಕೂಡ ಅಂದರು. ಸರಿ ಎಲ್ಲರೂ ಹೋಗ್ಬಿಟ್ಟು ಬರೋಣ. ಮಗನೂ ಕೂಡ ಮನೆಯಲ್ಲಿದ್ದ ಇವತ್ತು. ಸ್ಕೂಲಲ್ಲಿ ಇವತ್ತು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಇವತ್ತು ಅವನಿಗೆ ಸ್ವಲ್ಪ ಲೈಟಾಗಿ ಕೆಮ್ಮು ಕೂಡ ಇತ್ತು, ಅದಕ್ಕೋಸ್ಕರ ನಾನು ಕಳಿಸ್ಲಿಲ್ಲ.
ಇನ್ನೇನು ಫಂಕ್ಷನ್ ಇದ್ದರೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡೇ ಇರ್ತಾರೆ ಕ್ಲಾಸ್ ಪೂರ್ತಿ ಅಂದ್ಬಿಟ್ಟು ಇವತ್ತು ಸ್ಕೂಲ್ಗೆ ಏನು ಕಳಿಸ್ಲಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅವನು ಕೂಡ ಕರ್ಕೊಂಡೋಗಿದ್ದಾಯಿತು. ಇವಾಗ ಪೂರ್ತಿಯಾಗಿ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಕಳಶ ಎಲ್ಲ ಇಟ್ಟು ಪೂಜೆ ಮಾಡೋಷ್ಟರಲ್ಲಿ ಟೈಮ್ ಬಂದು 11, 11:30 ಆಗಿತ್ತು. ನಾನು ಈ ನಡುವೆ ದೀಪದ ಬತ್ತಿನ ನಾರ್ಮಲ್ ಬತ್ತಿ ಹಾಕ್ತಾಯಿಲ್ಲ, ಹಸಿ ದಾರ ಬರುತ್ತಲ್ಲ ಅದರಲ್ಲೇ 5 ಎಳೆ ಮಾಡಿ 2 ಸಲ 5 ಎಳೆ ಮಾಡಿಕೊಂಡು ಅದನ್ನೇ ದೀಪ ಉರಿಸ್ತಾ ಇದ್ದೀನಿ. ಯಾಕಂದರೆ ಇವಾಗ ಯಾಕೋ ಗೊತ್ತಿಲ್ಲ, ಈ ನಡುವೆ ಅಂತೂ ದೀಪದ ಬತ್ತಿಗಳಲ್ಲಿ ಕ್ಲೀನಾಗಿ ದೀಪನೇ ಉರಿತಾ ಇಲ್ಲ, ಅರ್ಧಂಬರ್ಧ ಆರೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಹಸಿ ದಾರದಲ್ಲೇ ಬತ್ತಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತಿಂದ ಕಂಟಿನ್ಯೂಸ್ ಆಗಿ ನಾನು ಕಾಮಾಕ್ಷಿ ದೀಪ ಇಟ್ಬಿಡೋಣ ಅಂತ ಇಟ್ಕೊಳ್ತಾ ಇದ್ದೀನಿ. ಯಾವಾಗ್ಲೂ ಹಬ್ಬದ ದಿನ ಮಾತ್ರನೇ ಯೂಸ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಅಮ್ಮನೆಲ್ಲ ಕೇಳಿದಾಗ ಏನೂ ಆಗಲ್ಲ, ಡೈಲಿ ಹಚ್ಚು ಒಳ್ಳೆಯದು ಅಂತ ಅಂದರು. ಅದಕ್ಕೋಸ್ಕರ ಈಗ ಡೈಲಿ ಯೂಸ್ ಮಾಡೋಣ ಅಂದ್ಬಿಟ್ಟು ಕಾಮಾಕ್ಷಿ ದೀಪನೂ ಎತ್ತಿಟ್ಕೊಂಡೆ. ಇವಾಗ ಪೂಜೆ ಮಾಡಿ ಆನಂತರ ನಿಮಗೆ ಸಿಗ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸ್ವಲ್ಪ ದೂರನೇ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಶಿವನ ದೇವಸ್ಥಾನ ಅಲ್ವಾ, ಸಂಜೆ ಮೇಲೆ ಹೋಗೋಣ ಅಂದರೆ ಇವತ್ತು ಸಿಕ್ಕಾಪಟ್ಟೆ ಜನ ರಶ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಇವತ್ತಂತೂ ಪೂರ್ತಿ ದಿನ ತೆಗೆದಿರ್ತಾರೆ ಅಂತ ಗೊತ್ತಿತ್ತು, ಅದಕ್ಕೆ ಫಸ್ಟ್ ಹೋಗೋಣ ಅಂತ ನನ್ನ ಫ್ರೆಂಡು, ನಾನು ಮತ್ತು ನನ್ನ ಮಗ ಇಷ್ಟು ಜನನೂ ಹೋಗ್ತಾ ಇದ್ದೀವಿ. ನಡೆದು ನಡೆದು ನನ್ನ ಮಗನಿಗಂತೂ ಸುಸ್ತಾಗೋಗ್ಬಿಟ್ಟಿತ್ತು. ಸ್ವಲ್ಪ ದೂರನೇ, ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅನ್ನೋದು ಕಾರಣಕ್ಕೆ ಸುಸ್ತಾಗೋಗಿದ್ದ. ಸರಿ, ದೇವಸ್ಥಾನದೊಳಗಡೆ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಇವತ್ತಿನ ದಿನ ಅಂತೂ ತುಂಬ ಜನ ಬಂದು ಬೆಲ್ಲದ ದೀಪ, ಮಾಮೂಲಿ ದೀಪಗಳು ಮತ್ತು ಉಪ್ಪಿನ ದೀಪ, ಅಕ್ಕಿ ದೀಪ ಏನೇನೋ ಹಚ್ಚಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂಡ ಮನೆಗೆ ಹೊರಟ್ವಿ. ಇದನ್ನಂತೂ ಎಷ್ಟು ಸಲ ನೋಡಿದ್ನೋ ಬಂದು ಬಂದು, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಮೇಲಿಂದ ನೋಡೋದಕ್ಕೆ. ಶಿವ, ಪಾರ್ವತಿ ಮತ್ತು ಗಣೇಶ ದೇವಸ್ಥಾನ ಇದು. ಪೂರ್ತಿ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದಷ್ಟೇ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮನೆಯಲ್ಲಿ ಇನ್ನು ಯಾವುದೇ ಥರ ಕೆಲಸನೂ ಇಲ್ಲ. ಇವತ್ತಿನ ದಿನ ಪೂರ್ತಿ ಇನ್ನು ಮಧ್ಯಾಹ್ನದ ಮೇಲೆ ಫ್ರೀ ಆಗಿರುತ್ತೆ. ಇನ್ನು ಸಂಜೆ ದೀಪ ಹಚ್ಚೋದಷ್ಟೇ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.